ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆಗೆ ಸಂಡೇ full day routine ನಂದು ಹೇಗಿರುತ್ತೆ ಅಂತೇಳಿ ತೋರಿಸ್ತೀನಿ. ಆಲ್ಮೋಸ್ಟ್ ಇದೇ ರೀತಿಯಾಗಿರುತ್ತೆ ನನ್ನ ಎಲ್ಲ ಸಂಡೇನು. ಇವತ್ತು ಬೆಳಗ್ಗೆ ತಿಂಡಿಗೆ ಗೋಧಿ ಕಡಿ ಉಪ್ಪಿಟ್ಟು ಮಾಡಿದ್ವಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದ್ರದ್ದೊಂದು ರೆಸಿಪಿ ಶ ಖಂಡಿತವಾಗ್ಲೂ ಸ್ವಲ್ಪ ಟೈಮಲ್ಲೇ ಶೇರ್ ಮಾಡ್ತೀನಿ. ಇದ್ರದ್ದು ಒಳ್ಳೆ ಪ್ರಾಪರಾಗಿ ವೀಡಿಯೋ ಮಾಡಿದ್ದೆ, ಸೊ ಅದಕ್ಕೆ ರೆಸಿಪಿನ ಕೂಡ ಶೇರ್ ಮಾಡ್ತೀನಿ. ತುಂಬ ಉದ್ರುದ್ರಾಗಿ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಅದು ಇವಾಗ ಬಟಾಣಿ ಸೀಸನ್ ಅಲ್ವಾ, ಸೊ ಎಲ್ಲದಕ್ಕೂ ಹಾಕ್ತೀನಿ.
ಹಾಯ್. ಒಂದು ಫ್ಲೈಯಿಂಗ್ ಕಿಸ್.
ಸಂಡೇ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಎಲ್ಲ ಆಯಿತು, ತಿಂಡಿ ಎಲ್ಲ ಆದ ನಂತರ ಯಾವಾಗಲೂ ಸಂಡೇ ಸಂಡೇ ಫಿಶ್ ತರೋದಕ್ಕೆ ಫಿಶ್ ಮಾರ್ಕೆಟ್ಗೆ ಹೋಗ್ತೀನಿ. ಮೋಸ್ಟ್ಲಿ ಫಿಶ್ಶೇ ತರ್ತೀನಿ ಸಂಡೇ, ಚಿಕನ್ ಕೂಡ ತರ್ತೀನಿ. ಬಟ್ ಫಿಶ್ ಮಾರ್ಕೆಟ್ಗೆ ಹೋಗೋದಕ್ಕೆ ನಂಗೆ ಒಂಥರ ಖುಷಿ ಅನಿಸುತ್ತೆ. ಅದಕ್ಕೆ ಸಂಡೇ ಫ್ರೀ ಆಗಿರ್ತೀವಲ್ವ, ಆರಾಮಾಗಿ ಫಿಶ್ ಮಾರ್ಕೆಟ್ಗೆ ಹೋಗೋದು. ತುಂಬ ರಶ್ ಇರುತ್ತೆ ಸಂಡೇ ದಿನ. ನೋಡ್ಬೋದು ಇಲ್ಲಿ ಯಾವ ರೀತಿ ರಶ್ ಇದೆ ಅಂತ. ಸೊ ಹೇಗೆಲ್ಲ ಫಿಶ್ ಮಾರ್ಕೆಟಲ್ಲಿ ಜಾಗ ಮಾಡ್ಕೊಂಡು ಮಾಡ್ಕೊಂಡು ಮುಂದ್ಗಡೆಯಿಂದ ಎಲ್ಲ ತೊಗೊಂಡಿದ್ವಿ. ಇಲ್ಲಿ ಏನಂದರೆ ಫಿಶ್ ತೊಗೊಂಡ್ರೆ ಕ್ಲೀನ್ ಕೂಡ ಮಾಡಿ ಕೊಡ್ತಾರೆ. ಊರ ಕಡೆ ಎಲ್ಲ ಕ್ಲೀನ್ ಮಾಡಿ ಕೊಡೋದಿಲ್ಲ. ಇಲ್ಲಿ ನೀವು ಪ್ರಾನ್ಸ್ ತೊಗೊಳ್ಳಿ, ಫಿಶ್ ತೊಗೊಳ್ಳಿ, ಕ್ಲೀನ್ ಮಾಡಿ ಕೊಡ್ತಾರೆ. ನೀವು ಇಲ್ಲಿ ನೋಡ್ಬೋದು, ನಾನು ಕ್ಲೀನ್ ಮಾಡಿಸ್ಕೊಂಡು ತಂದಿಲ್ಲ. ಯಾಕಂದರೆ ಸಂಡೇ ದಿನ ತುಂಬ ರಶ್ ಇರುತ್ತೆ, ಕ್ಲೀನೆಲ್ಲ ಮಾಡಿಸೋದಂತ ಹೇಳಿದ್ರೆ ತುಂಬ ವೇಟ್ ಮಾಡಬೇಕಾಗತ್ತೆ. ಅದಕ್ಕೆ ನಾನಿವತ್ತು ಕ್ಲೀನೆಲ್ಲ ಏನು ಮಾಡಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಬೇರೆ ದಿನ ಅವ್ರು ಆರಾಮಾಗಿ ಕೂಡಲೇ ಕ್ಲೀನ್ ಮಾಡ್ತಾರೆ. ದೊಡ್ಡ ದೊಡ್ಡ ಮೀನೆಲ್ಲ ಅವರು ಕಟ್ ಮಾಡಿ ಕೊಡ್ತಾರೆ ಈಸಿಯಾಗಿ, ಬಟ್ ಇದು ಚಿಕ್ಕ ಚಿಕ್ಕದೆಲ್ಲ ಇದ್ದಾಗ ಸ್ವಲ್ಪ ಟೈಮ್ ಆಗುತ್ತೆ. ಸೊ ಇವತ್ತು ನಾನು ತೊಗೊಂಡಿದ್ದು ನೋಡ್ಬೋದು, ವೆರೈಟಿ ಆಫ್ ಫಿಶ್ ತೊಗೊಂಡಿದ್ದೀನಿ. ಮಳಿ ತೊಗೊಂಡಿದ್ದೆ, ಕ್ಲಾಮ್ಸ್, ಮತ್ತು ಏನು ತೊಗೊಂಡಿದ್ದೆ, ಮಾಂದೇಲಿ ತೊಗೊಂಡಿದ್ದೀನಿ, ಆಮೇಲೆ ಪ್ರಾನ್ಸ್ ತೊಗೊಂಡಿದ್ದೀನಿ, ಆಮೇಲೆ ಚಿಕ್ಕ ಚಿಕ್ಕ ಬೈಗೆ ಮೀನು ಅಂತ ಹೇಳ್ತೀವಿ ಅದನ್ನು ಕೂಡ ತೊಗೊಂಡಿದ್ದೀನಿ. ಸೊ ಇವಾಗ ಕ್ಲೀನ್ ಮಾಡೋದಕ್ಕೆ ಕೂತ್ಕೊಂಡಿದ್ದೆ, ವೀಡಿಯೋ ತೆಗೆಯೋದಕ್ಕೆ ಹೇಳ್ತಾ ಇದ್ದೆ. ಆ್ಯಕ್ಚುಲಿ ನನ್ನ ವೀಡಿಯೋ ನಾನೇ ತೆಗಿತೀನಿ, ಬೇರೆಯವ್ರಿಗೆ ಸ್ಟ್ರೇಟ್ ಹಿಡ್ಕೊಳ್ಬೇಕಾ ಕ್ರಾಸ್ ಹಿಡ್ಕೊಳ್ಬೇಕಾ ಅದೇ ಕನ್ಫ್ಯೂಸ್ ಆಗುತ್ತೆ. ಅದೇ ಹೇಳ್ತಾ ಇದ್ದೆ ಹೇಗೆ ಹಿಡ್ಕೊಳ್ಬೇಕು ಅಂತೇಳಿ. ಮೀನನ್ನೆಲ್ಲ ಆರಾಮಾಗಿ ಕೂತ್ಕೊಂಡು ಕ್ಲೀನ್ ಮಾಡಿದೆ, ಯಾಕಂದರೆ ಇಷ್ಟೊಂದು ಮೀನಿದೆ, ನಿಂತ್ಕೊಂಡು ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಬೈಗೆ ಮೀನನ್ನ ತೊಗೊಂಡಿದ್ದೀವಿ, ಅದನ್ನು ಸಾರು ಮಾಡೋಣ ಮತ್ತು ಮಾಂದೇಲಿ ಫ್ರೈ ಮಾಡೋಣ ಅಂತೇಳಿ ಇಟ್ಕೊಂಡಿದ್ದೀನಿ. ಅದಲ್ಲದೆ ಮತ್ತು ಮಳೆ ಇದೆ ನೋಡಿ, ಅದು ನಾನು ಆ್ಯಕ್ಚುಲಿ ಎಕ್ಸ್ಟ್ರಾ ತೊಗೊಂಡಿದ್ದೆ, ಯಾಕಂದರೆ ಮತ್ತೆ ಮತ್ತೆ ಮಾರ್ಕೆಟ್ಗೆ ಯಾಕೆ ಹೋಗ್ತಾರೆ ಅಂತೇಳಿ. ವೆನಸ್ಡೇ ದಿನ ಮಳೆ ಮತ್ತು ಪ್ರಾನ್ಸ್ ಮಾಡ್ತೀನಿ. ಇವತ್ತು ಬೈಗೆ ಮತ್ತು ಇಲ್ಲಿ ಮಾಂದೇಲಿ ಫ್ರೈಗೋಸ್ಕರ ಮಸಾಲೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಹನ್ನೊಂದು ಹನ್ನೊಂದುವರೆ ಆಗಿತ್ತು, ಸ್ವಲ್ಪ ಎಲ್ಲರಿಗೂ ಹಸಿವು ಆಗ್ತಾಯಿತ್ತು. ಅದಕ್ಕೆ ನಾನು ಅಂದ್ಕೊಂಡೆ ಮಸಾಲೆ ದೋಸೆ ಒಂದೊಂದು ಮಾಡ್ಕೊಡೋಣ ಅಂತೇಳಿ. ನಮ್ಮ ಮನೇಲಿ ಹಿಟ್ಟೆಲ್ಲ ಇದ್ದೇ ಇರುತ್ತಲ್ವ, ಸೊ ಮೀನೆಲ್ಲ ಕ್ಲೀನ್ ಮಾಡಿ ಆಯಿತು. ಎಲ್ಲ ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂತ ಕೂತ್ಕೊಂಡಿದ್ದಷ್ಟೇ, ಎಲ್ಲ ಮಕ್ಕಳು ಹಸಿವಾಗ್ತಿದೆ ಅಂತ ಹೇಳಿದರು. ಉಪ್ಪಿಟ್ಟೆಲ್ಲ ತಿಂದರೆ ಅವ್ರಿಗೆ ಸ್ವಲ್ಪ ಅಂದರೆ ಹೊಟ್ಟೆ ಹಸಿವು ಇದಾಗೋದಕ್ಕೆ ದೋಸೆ ಇಡ್ಲಿನೇ ಬೇಕಾಗುತ್ತೆ. ಅದಕ್ಕೆ ನಾನು ಅಂದ್ಕೊಂಡೆ ಮಸಾಲೆ ದೋಸೆ ಮಾಡಿ ಕೊಟ್ಬಿಡೋಣ ಒಂದೊಂದು ಅಂತೇಳಿ. ಅದಕ್ಕೆ ನಾವು ಇವಾಗ ಒಂದೊಂದು ಮಸಾಲೆ, ಈ ಬಿಸಿ ಬಿಸಿ ಮಸಾಲೆ ದೋಸೆ ತಿನ್ನೋದಕ್ಕೆ ತುಂಬ ರುಚಿ ಅನಿಸುತ್ತೆ. ಅಂದರೆ ಬಿಸಿ ಬಿಸಿಯಾಗಿ ಒಬ್ಬೊಬ್ರು ಮಾಡಿಕೊಡ್ತಾಯಿದ್ರೆ, ನಾನು ಈ ಮಸಾಲೆ ದೋಸೆ ನನಗೆ ಇವಾಗ ಎಷ್ಟು ಮಾಡಿ ಮಾಡಿ ಅಭ್ಯಾಸ ಆಗಿದೆ ಅಂತೇಳಿದರೆ, ಯಾರು ಗೆಸ್ಟ್ ಬಂದರೂ ಹಿಟ್ಟೆಲ್ಲ ಇದ್ದೇ ಇರುತ್ತೆ. ಸೊ ಫಸ್ಟ್ ನಾನು ಮಸಾಲೆ ದೋಸೆ ಮಾಡೋದಕ್ಕೆ ಹೋಗ್ತೀನಿ, ಅವ್ರಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ನನಗೆ ಯಾರಾದರೂ ಇಷ್ಟಪಟ್ಟು ತಿಂದರೆ ನನಗೆ ತುಂಬ ಖುಷಿ ಅನಿಸುತ್ತೆ ಅವ್ರಿಗೆ ಮಾಡಿ ಕೊಡೋದಕ್ಕೆ. ಸೊ ಅದೇ ಇವಾಗ ಮಸಾಲೆ ದೋಸೆ ಮಾಡಿ ಕೊಟ್ಟಾಯಿತು. ಅದಾದ ನಂತರ ಅಮ್ಮ ಮೀನು ಸಾರಿಗೆಲ್ಲ ರುಬ್ಬಿಕೊಟ್ರು, ಮೀನು ಸಾರು ಕೂಡ ಮಾಡಿದೆ. ಇವಾಗ ಫಿಶ್ ಫ್ರೈ ಕೂಡ ಮಾಡ್ತೀನಿ. ಮೀನು ಸಾರು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ, ಬೈಗೆ ಮೀನು ಸಾರು ಬಿಸಿ ಬಿಸಿ ಅನ್ನ ಇದ್ದರೆ, ಈ ಚಿಕ್ಕ ಚಿಕ್ಕ ಬೈಗೆ ಇದ್ದರೆ ಫ್ರೈಗಿಂತ ಸಾರಿಗೆ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಇವತ್ತು ಸಾರು ಮಾಡಿದ್ದು, ಅದು ಎರಡು ಹೊತ್ತು ಒಟ್ಟಿಗೆ ಮಾಡಿದ್ದು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡಿದ್ವಿ. ಇವಾಗ ಫಿಶ್ ಎಲ್ಲ ಸಾರಾಯಿತು. ಅದಾದ ನಂತರ ಫ್ರೈ ಆದ ನಂತರ ನಾವು ಆರಾಮಾಗಿ ಸ್ವಲ್ಪ ಮಲ್ಕೊಂಡು ಆಮೇಲೆ ಮತ್ತೆ ಹೊರಗಡೆ ಹೊರಟ್ವಿ. ಯಾಕಂದರೆ ನನಗೆ ಶಾಪಿಂಗ್ ಮಾಡಬೇಕಿತ್ತು. ಶಾಪಿಂಗ್ ಅಂತ ಹೇಳಿದ್ರೆ ನಾನು ಮನೆ ಸಾಮಾನೆಲ್ಲ ತೊಗೊಂಡು ಬರೋದಕ್ಕಿತ್ತು. ಅದಕ್ಕೆ ಹೇಳಿದೆ ನಾವು ಹೋಗೋಣ ಅಂತೇಳಿ. ಮೋಸ್ಟ್ಲಿ ಡಿ ಮಾರ್ಟ್ ಅಥವಾ ಇಲ್ಲಿ ಸ್ಮಾರ್ಟ್ ಬಜಾರ್ ಇದೆ, ಅಲ್ಲೇ ಹೋಗ್ತೀನಿ ನಾನು ಹೆಚ್ಚಿನದಾಗಿ. ಯಾಕಂದರೆ ಸ್ಮಾರ್ಟ್ ಬಜಾರಲ್ಲಿ ಕೂಡ ಪರವಾಗಿಲ್ಲ, ರಶ್ ಕಡಿಮೆ ಇರುತ್ತೆ. ಸೊ ಅಲ್ಲೇ ಎಲ್ಲ ತೊಗೊಳ್ತೀನಿ. ಇವಾಗ ಅಲ್ಲಿ ಹೋಗಿ ಮತ್ತು ಮಕ್ಕಳನ್ನೆಲ್ಲ ಆಟ ಆಡಿಸಿ, ಸ್ವಲ್ಪ ಆಟ ಆಡ್ಸೋದಕ್ಕೇನಿಲ್ಲ, ಸುಮ್ಮನೆ ಅವ್ರಿಗೆ ಎಸ್ಕಲೇಟ್ರಲ್ಲೇ ತುಂಬ ಖುಷಿ ಅನಿಸುತ್ತೆ. ಸೊ ಅಲ್ಲಿಲ್ಲೆಲ್ಲ ಹೋಗಿ ನಾವು ಸಾಮಾನು ಕೂಡ ಶಾಪಿಂಗ್ ಮಾಡಿ ಬಂದುಬಿಟ್ಟಿದ್ದೀವಿ. ಏನೆಲ್ಲ ತೊಗೊಂಡಿದ್ದೀನಿ ಅಂದರೆ ಚಿಪ್ಸ್ ಆಲ್ಮೋಸ್ಟ್ ಮನೆ ಸಾಮಾನೇ ಇರುತ್ತೆ, ಇಲ್ಲಾಂದರೆ ಮಕ್ಕಳ ಸಾಮಾನು, ಕಾಫಿ ಪೌಡರ್, ಟೀ ಪೌಡರ್, ಆಮೇಲೆ ಹಾಲು, ಮೊಸರು ಅದೆಲ್ಲ ಬೇಕಿತ್ತು. ಇದೊಂದು ನನಗೆ ಟೀ ಶರ್ಟ್ ನಂಗೆ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ಪಿಂಕ್ ಪಿಂಕ್ ಟೀ ಶರ್ಟ್ ಇತ್ತು ಅದು. Pink T shirt one ninety ನೈನ್ಗೆ ಕೊಟ್ಟಿದ್ದರು, ಅದಕ್ಕೆ ಅದು ತೊಗೊಂಡೆ. ಅದಲ್ಲದೆ ಮತ್ತು ನನಗೆ ಶ್ಯಾಂಪು, ಕಂಡೀಷ್ನರ್ ಬೇಕಿತ್ತು, ಅದನ್ನು ಕೂಡ ತೊಗೊಂಡಿದ್ದೀನಿ. ಮತ್ತು ಮಕ್ಕಳನ್ನ ಕರ್ಕೊಂಡು ಹೋದರೆ ಚಿಪ್ಸ್, ಜ್ಯೂಸ್ ಎಲ್ಲ ಬಿಡೋದೇ ಇಲ್ಲ. ಕಡಿಮೆ ತೊಗೊಳ್ತೀನಿ ಆದಷ್ಟು, ಬಟ್ ಒಂದೊಂದಾದರೂ ತೆಗೆದು ಕೊಡ್ತೀನಿ. ಮತ್ತು ಆಲ್ಮೋಸ್ಟ್ ಮನೆ ಸಾಮಾನೇ ಇತ್ತು ತುಂಬ. ಸೊ ಅದೆಲ್ಲ ಇವಾಗ ತೆಗೆದು ನೋಡ್ತಾ ಇದ್ದೀನಿ, ಏನೆಲ್ಲ ಇದೆ, ಎಲ್ಲ ಕರೆಕ್ಟ್ ಇದೆ ಅಲ್ವಾ ಅಂಥೇಳಿ. ಸೊ ಹಾಲು ಮೊಸರೆಲ್ಲ ನಾನು ತಂದಿಟ್ಕೊಳ್ತೀನಿ. ಅಂದರೆ ಒಂದು ನಾಲ್ಕು ಲೀಟ್ರಾದರೂ ನಾಲ್ಕು ಪ್ಯಾಕೆಟ್ ಆದರೂ ಹಾಲು ತಂದಿಡ್ತೀನಿ. ಫ್ರೀಜರ್ ಒಳಗಡೆ ಇಟ್ಟರೆ ಹಾಲೇನು ಹಾಳಾಗೋದಿಲ್ಲ, ಅದಕ್ಕೆ ಇಟ್ಕೊಳ್ತೀನಿ. ಮತ್ತೆ ಪುನಃ ಪುನಃ ಯಾರು ಹೋಗ್ತಾರೆ ಅಂಥೇಳಿ. ಸೊ ಇವಾಗ ಮನೆಗೆ ಬಂದು ಎಲ್ಲ ಆಯಿತು. ಸಂಜೆ ಏನು ಅಡುಗೆ ಮಾಡೋದಕ್ಕಿರಲಿಲ್ಲ, ಯಾಕಂದರೆ ಬ ಮಧ್ಯಾಹ್ನದೇ ಇತ್ತಲ್ವ. ಸೊ ಅದಕ್ಕೆ ನಾನು ಅಂದ್ಕೊಂಡೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಅಂಥೇಳಿ. ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಮೊದಲಿನ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಚಿನ್ನುಗೆ ನಾನು ಡ್ರೈ ಫ್ರೂಟ್ಸ್ ಪೌಡರ್ ಮಾಡಿ ಅಥವಾ ಪೌಡರ್ ಮೋಸ್ಟ್ಲಿ ಮಾಡಿ ಕೊಡ್ತೀನಿ. ಅವಳು ಲಡ್ಡು ಅಂತ ಹೇಳಿದ್ರೆ ಅಷ್ಟು ತಿನ್ನೋದಿಲ್ಲ, ಬಟ್ ಬೆಲ್ಲ ಹಾಕ್ತೀನಿ. ಬಟ್ ಈ ಸಲ ನಾನು ಡ್ರೈ ಫ್ರೂಟ್ಸ್ ಪ್ಯೂರ್ ಲಡ್ಡು ಮಾಡ್ತಾಯಿದ್ದೀನಿ.
ಡ್ರೈ ಫ್ರೂಟ್ಸ್ ಅಂತೆಲ್ಲ ಇದರಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ತುಂಬಾ ರುಚಿಯಾಗಿತ್ತು. ಇದು ಮಾಡಿನೂ ಆಯಿತು, ಎರಡು ದಿನದಲ್ಲಿ ಖಾಲಿ ಕೂಡ ಆಗೋಯ್ತು. ಇದು ಒಂದು ತಿಂಗ್ಳುಗಟ್ಟಲೆ ಇಡ್ಬೋದು ಅಂತ ಹೇಳಿದ್ದೆ, ಬಟ್ ಎರಡು ದಿನದಲ್ಲಿ ಖಾಲಿ ಕೂಡ ಆಯಿತು. ಇದ್ರದ್ದು ಫುಲ್ ರೆಸಿಪಿ ನಾನು ಲಾಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಬರೀ ರೆಸಿಪಿ ಬೇಕಾಗುತ್ತೆ, ಕೆಲವ್ರಿಗೆ ವ್ಲಾಗ್ ನೋಡೋದಕ್ಕೆ ಇಷ್ಟ ಆಗುತ್ತೆ. ಅದಕ್ಕೆ ಅದಕ್ಕೆ ನಾನು ಒಂದೊಂದು ವ್ಲಾಗು ಒಂದೆರಡು ರೆಸಿಪಿ ಈ ರೀತಿಯಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಹೋಪ್ ನಿಮಗೆ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ವೀಡಿಯೋನ ಶೇರ್ ಮಾಡಿ. ವ್ಯೂಸ್ ತುಂಬ ಕಡಿಮೆ ಬರ್ತಾಯಿದೆ, ಸೊ ನಿಮ್ಮ ಸಪೋರ್ಟ್ ಇದ್ದರೆ ಎಲ್ಲನೂ ಸಾಧ್ಯ ಅಂತ ಒಂದು ಹೋಪ್ ಇಟ್ಕೊಂಡು ಎಲ್ಲೂ ಕುಗ್ಗದೆ ನಾನು ಮುಂದುವರಿತಾ ಇದ್ದೀನಿ. ಅಂದರೆ ಮಾಡ್ತಾ ಇರ್ತೀನಿ, ಏನೋ ಒಂದು ಗೊತ್ತಿಲ್ಲ, ನೋಡೋರಿಗೆ ಇಷ್ಟ ಆದರೆ ಸಾಕಾಗತ್ತೆ ಅಷ್ಟೇ. ಸೊ ಇಲ್ಲಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಷ್ಟರಲ್ಲಿ ಒಂದು ಒಂಬತ್ತು ಗಂಟೆ ಆಗೋಗಿತ್ತು. ನಾಳೆ ಆಫೀಸ್ಗೆ ಕೂಡ ಹೋಗಬೇಕಿತ್ತು, ಅದಕ್ಕೆ ಬೇಗ ಬೇಗ ಲಡ್ಡು ಮಾಡಿ ಅದು ಇದ್ರದ್ದು ವೀಡಿಯೋ ಕೂಡ ನಾನು ಪ್ರಾಪರಾಗಿ ಮಾಡಿದ್ದೆ. ಅದಾದ ಮೇಲೆ ಊಟ ಮಾಡಿ ಆಫೀಸ್ಗೆ ಹೋಗ್ಬೇಕಂದ್ರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನಾನು ಆಫೀಸ್ ಹೋಗ್ಬೇಕಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕಾಗತ್ತೆ. ಸೊ ಸ್ವಲ್ಪ ನಿದ್ರೆ ಕಡಿಮೆ ಅನಿಸುತ್ತೆ, ಆದರೆ ಆಪ್ಷನ್ ಎಲ್ಲ ಹೋಗಲೇಬೇಕಾಗುತ್ತಲ್ವ. ಸೊ ಒಂದು ನಾನು ಕಾರ್ಪ್ರೇಟ್ ವ್ಲಾಗ್ನ ಕೂಡ ಮಾಡ್ತೀನಿ. ಕಾರ್ಪ್ರೇಟ್ ಆಫೀಸಲ್ಲಿ ಹೋಗಿ ಆಫೀಸ್ ರುಟೀನ್ ನಂದು ಏನಿರುತ್ತೆ, ಆಫೀಸ್ ದಿನ ನಂದು ಹೇಗಿರುತ್ತೆ ಅಂಥೇಳಿ ಮಾಡ್ತೀನಿ ಖಂಡಿತವಾಗ್ಲೂ. ಸಂಡೇ ದಿನ ಮೋಸ್ಟ್ಲಿ ಹೀಗೆ ಆಗಿರುತ್ತೆ, ಲೈಟಾಗಿ ಫಿಶ್ ಏನಾದರೂ ಮಾಡಿಕೊಂಡು ಆರಾಮಾಗಿ ಮಲ್ಕೊಂಡು ಸಂಜೆ ಒಂದು ಟ್ರಿಪ್ ಹೋಗ್ತೀವಿ ಎಲ್ಲಿಗಾದರೂ, ಅಟ್ಲೀಸ್ಟ್ ಮಾಲ್ಗೆ ಇಲ್ಲ ಮಕ್ಕಳನ್ನು ಕರ್ಕೊಂಡು ಗಾರ್ಡನ್ಗೆ ಎಲ್ಲಿಗಾದರೂ ಹೋಗ್ತೀವಿ. ಸೊ ಸಂಡೇ ರುಟೀನ್ ನಮ್ದು ಹೀಗೆ ಇರುತ್ತೆ ಆಲ್ಮೋಸ್ಟ್. ಇವಾಗ ಲಡ್ಡು ಎಲ್ಲ ಮಾಡಿ ಬಾಕ್ಸಿಗೆ ಹಾಕಿ ಮತ್ತೆ ನಾಳೆ ಆಫೀಸ್ಗೆ ಬಟ್ಟೆ ತೆಗೆದು ಮಕ್ಕಳದ್ದು ಅವಳದು ಕೂಡ ಎಲ್ಲ ಟೈಮ್ ಟೇಬಲ್ ಹಾಕಬೇಕು. ಬೆಳಿಗ್ಗೆ ಅವಳು ಹಾಕ್ಕೊಳ್ತಾಳೆ ಟೈಮ್ ಟೇಬಲ್, ಒಂದೊಂದು ಸಲ ನಾನು ಮಿಸ್ ಮಾಡಿಕೊಂಡ್ರೆ, ಬಟ್ ಆದಷ್ಟು ನನ್ನ ಕೈಯಲ್ಲಿ ಆದಷ್ಟು ನಾನು ಮಾಡ್ತೀನಿ. ಅವಳದು ಬುಕ್ಸ್ ಎಲ್ಲ ಹಾಕಿಡೋದಾಗಿರ್ಬೋದು ಅದೆಲ್ಲ ಮಾಡಿ ಮತ್ತೆ ಮಲ್ಗೋಷ್ಟರಲ್ಲಿ ತುಂಬ ಲೇಟಾಗೋಯ್ತು. ಈ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಈ ಚಿಕ್ಕ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, sunday routine. ಸೊ ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.